ಇದೀವಿ ಸರ್. ಹೊಸಪೇಟೆ ಡ್ಯಾಮು ಇದನ್ನ ನೋಡಿದ್ರೆ ಬಹಳನೇ ಖುಷಿ ಅನಿಸ್ತಾ ಇದೆ, ಸಿಮಿಲರ್ ಅನಿಸ್ತಾ ಇದೆ. ಅದು ದೊಡ್ಡ ಡ್ಯಾಮು, ಇದು ಚಿಕ್ಕದು. ಇದನ್ನ ಒಂದ್ ಸ್ವಲ್ಪ ಈಗ ಡ್ಯಾಮಿಗೆ ಹೆಂಗ್ ಮಾಡಿದ್ದಾರೆ ಒಂದ್ ಸ್ವಲ್ಪ ಇಂಪ್ರೂವ್ಮೆಂಟ್ಸ್ ಮಾಡಿದ್ರೆ ಬಹಳ ಚೆನ್ನಾಗಿ ಅನ್ಸುತ್ತೆ. ರೋಡ್ ಎಲ್ಲ ಒಂದ್ ಸ್ವಲ್ಪ ಬರ್ಲಿಕ್ಕೆ ಬಹಳ ಕಚ್ಚಾ ರೂಟ್ ಇತ್ತು, ರೋಡ್ ಒಂದ್ ಸ್ವಲ್ಪ ಇಂಪ್ರೂವ್ ಮಾಡಬೇಕು. ಹಾಗೆ ಒಂದ್ ಸ್ವಲ್ಪ ಎಲ್ಲ ಇಲ್ಲಿ ಸ್ವಲ್ಪ ಲಾಡ್ಜ್ ಎಲ್ಲ ಉಳ್ಕೊಳ್ಳಿಕ್ಕೆ, ಸ್ಟೇ ಮಾಡ್ಲಿಕ್ಕೆ ಲಾಡ್ಜು, ಒಂದ್ ಸ್ವಲ್ಪ ಬಾತ್ ಟಾಯ್ಲೆಟ್ ರೂಮ್ಸು, ಹೋಟೆಲ್ಗಳು ಈ ತರ ಎಲ್ಲ ಒಂದ್ ಸ್ವಲ್ಪ ಇಂಪ್ರೂವ್ ಮಾಡಿಸಿದ್ರೆ ಈಗ ಎಲ್ಲ ಪ್ರವಾಸಿಗಳಿಗೆಲ್ಲ ಬಹಳ ಚೆನ್ನಾಗ್ ಅನ್ಸುತ್ತೆ. ಆಮೇಲೆ ಇದು ಬಹಳ ಹೈಲೈಟ್ ಆಗಿಲ್ಲ ಸರ್ ಈ ಕಡೆನೂ, ಯಾಕಂದ್ರೆ ಎಲ್ಲರೂ ಡ್ಯಾಮ್ ಡ್ಯಾಮ್ ಅಂತ ಸೀದಾ ಹೊಸಪೇಟೆ ಡ್ಯಾಮಿಗೆ ಹೋಗ್ತಾರೆ. ಇದು ಒಂದ್ ಸ್ವಲ್ಪ ಪಬ್ಲಿಕ್ ಆಗ್ಬೇಕು ಅಂತ ನನಗೆ ಬಹಳ ಆಸೆ, ಯಾಕಂದ್ರೆ ಇಷ್ಟು ವಂಡರ್ಫುಲ್ ಆಗಿದೆ. ಒಂದ್ ಸ್ವಲ್ಪ ಪಬ್ಲಿಕ್ ಆದ್ರೆ ಬಹಳ ಖುಷಿ ಅನ್ಸುತ್ತೆ. ಒಂದ್ ಸ್ವಲ್ಪ ಗೌರ್ಮೆಂಟ್ ಬಹಳ ಒಂದ್ ಸ್ವಲ್ಪ ಕೇರ್ ತಗೊಂಡು ಇಂಪ್ರೂವ್ ಮಾಡ್ಬೇಕು ಅಂತಂದ್ ಹೇಳಿ ಅನ್ಸುತ್ತೆ ಸರ್ ನಂಗೆ.
ನೋಡ್ತೀರಿ, ಬೇರೆ ಬೇರೆ ಡ್ಯಾಮ್ಗಳು ನೋಡ್ತೀರಿ, ಇವಾಗೆಲ್ಲ ಮೈ ತುಂಬಿ ಹರಿತಾ ಇದೆ. ಏನ್ ಅನ್ಸುತ್ತೆ ಮೇಡಮ್ ತುಂಗಭದ್ರಾ?
ಸರ್, ಇದ್ರ ಬಗ್ಗೆ ವರ್ಣನೆ ಮಾಡಕ್ಕೆ ಪದಗಳೇ ಕಡಿಮೆ ಅನ್ಸುತ್ತೆ ಸರ್. ಯಾಕಂದ್ರೆ ಮೊನ್ನೆ ಅಲ್ಲಿನೂ ಸಹ ಈ ಮೂವತ್ಮೂರು ಗೇಟ್ ತೆಗ್ದಿದ್ರು, ಇಲ್ಲಿ ಹತ್ತೊಂಬತ್ತು ಗೇಟ್ ತೆಗ್ದಿದ್ದಾರೆ ಈಗ. ಅದಕ್ಕೂ ಇದಕ್ಕೂ ನನಗೆ ನಿಜ ಏನು ಒಂದ್ ಸ್ವಲ್ಪ ಡಿಫ್ರೆನ್ಸ್ ಅನಿಸ್ತಾ ಇಲ್ಲ ಸರ್. ಅಷ್ಟು ಈಕ್ವಲ್ ಈಗ ಬರ್ತಾ ಇದೆ ಇದು ಅಂತ ಅನ್ಸುತ್ತೆ, ಖುಷಿ ಆಗ್ತಾ ಇದೆ, ಅಷ್ಟೊಂದು ಖುಷಿ ಆಗ್ತಾ ಇದೆ.
ಬಂದೆಲ್ಲ ಫ್ಯಾಮಿಲಿ ಜೊತೆಗೆ
ಫ್ಯಾಮಿಲಿ ಫುಲ್ ನನ್ನ ತಮ್ಮ, ತಮ್ಮನ ಹೆಂಡತಿ, ನಾನು, ನನ್ನ ಸೊಸೆ, ನನ್ನ ಮೊಮ್ಮಗ ಎಲ್ಲರೂ ಬಂದಿದ್ದೀವಿ ಸರ್ ನೋಡ್ಲಿಕ್ಕೆ. ಹಾ, ಫುಲ್ ಎಂಜಾಯ್ ಅಂದ್ರೆ ಸರ್ ಭಾರಿನೇ ಖುಷಿ ಅನಿಸ್ತಾ ಇದೆ, ಬಹಳ ಖುಷಿ ಅನಿಸ್ತಾ ಇದೆ.
ಫುಲ್ ಎಂಜಾಯ್ ಮಾಡ್ತೀರಿ, ಖುಷಿ ಅನ್ಸುತ್ತೆ.
ಹೀಗಾಗಿ ಒಂದ್ ಸ್ವಲ್ಪ ಇನ್ನೂ ಇಂಪ್ರೂವ್ ಮಾಡ್ಬೇಕು ಅಂತ ಆಸೆ ಆಗ್ತಾ ಇದೆ. ಚೆನ್ನಾಗಿದೆ. ನನ್ನ ಹೆಸರು ಗೌರಿ ಬೆಲ್ಲದಂತ, ಅಕ್ಕೆಲ್ಲೂರಿಂದ ಬಂದಿದ್ದೀನಿ ಸರ್.
ತುಂಬಾ ಖುಷಿ ಆಗ್ತಿದೆ. ಎಷ್ಟು ವರ್ಷದಿಂದ ಏನೋ ಎಲ್ಲ ನೀರಿರ್ಲಿಲ್ಲ, ಬರಗಾಲ ಆಗ್ತಿದೆ ಅಂತ ಎಲ್ಲ ರೈತರೆಲ್ಲ ಬೇಜಾರು ಮಾಡ್ಕೊಂಡಿದ್ರಂತೆ. ಈ ಸಲ ಇಷ್ಟೆಲ್ಲ ಡ್ಯಾಮ್ ಫುಲ್ ಆಗಿರೋದನ್ನ ನೋಡಿ ಅವರೆಲ್ಲ ಈ ಸಲ ಬೆಳೆ ಎಲ್ಲ ಚೆನ್ನಾಗಿ ಬರುತ್ತೆ ಅಂತ ತುಂಬಾ ಚೆನ್ನಾಗಿ ಖುಷಿಯಾಗಿದ್ದಾರಂತೆ. ಅದೇ ತರ ಪ್ರವಾಸಿಗರನ್ನು ನೋಡಕ್ಕೆ ತುಂಬಾ ಖುಷಿ ಆಗ್ತಿದೆ. ಅಂದ್ರೆ ಇಲ್ಲಿ ತುಂಬಾ ಹತ್ರದಿಂದನೂ ನೋಡ್ಬೋದಲ್ಲ ನೀರದ್ದೆಲ್ಲ ಇಲ್ಲಿ ಡ್ಯಾಮ್ನ. ಆಮೇಲೆ ನಾವು ಟೂ ಡೇಸ್ ಬ್ಯಾಕ್ ಇದಕ್ಕೆ ಹೋಗಿದ್ವಿ, ಹೊಸಪೇಟೆ ಡ್ಯಾಮ್ಗೆ. ಅಲ್ಲಿ ತುಂಬಾ ಚೆನ್ನಾಗಿತ್ತು, ಎಲ್ಲ ಫೆಸಿಲಿಟೀಸ್ ಇತ್ತು ತಿನ್ನೋದ್ರಿಂದ, ಆಮೇಲೆ ರೋಡು ಅದೆಲ್ಲ ಫೆಸಿಲಿಟೀಸ್ ಅಲ್ಲಿ ತುಂಬಾ ಚೆನ್ನಾಗಿತ್ತು. ಅದನ್ನ ಕಂಪೇರ್ ಮಾಡಿದ್ರೆ ಇಲ್ಲೊಂದು ಸ್ವಲ್ಪ ಫೆಸಿಲಿಟೀಸ್ ಕಮ್ಮಿ ಇದೆ. ಅದೊಂಚೂರು ಇಂಪ್ರೂವ್ ಆದ್ರೆ ಇನ್ನೂ ಭಾಳ ಜನ ಎಲ್ಲ ವಿಸಿಟಿಂಗ್ ಪ್ಲೇಸಸ್ ಚೆನ್ನಾಗಾಗುತ್ತೆ ಅಂತ ನೋಡಕ್ಕೆ.
ಈಗ ನೋಡ್ತೀರಿ ಮೇಡಮ್, ಬೇರೆ ಬೇರೆ ಎಲ್ಲಾ ಕಡೆ ಹೋಗ್ತಿರ್ತೀರಿ. ಈ ಸಿಂಗಲ್ ಡ್ಯಾಮಿಗೆ ಬಂದಿದ್ರಿ ಫ್ಯಾಮಿಲಿ ಜೊತೆಗೆ, ಬಂದೆಲ್ಲ ಸೆಲ್ಫಿ ಗಿಲ್ಫಿ ತಗೊಂಡ್ ಹೋಗ್ತೀರಿ. ಆ ಖುಷಿಯನ್ನ ಯಾವ ರೀತಿ ವ್ಯಕ್ತ-
ಹಾ, ಇಲ್ಲಿ ಎಸ್ಪೆಷಲಿ ಏನ್ ಖುಷಿ ಆಗ್ತು ಅಂದ್ರೆ ತುಂಬಾ ಹತ್ರದಿಂದ ಎಲ್ಲ ನಾವು ಫೀಲ್ ಮಾಡ್ತಾ ಇದೀವಿ. ಕೆಲವೊಂದನ್ನ ಏನಾಗುತ್ತೆ, ಸುಮ್ಮನೆ ಬರೋದು ಓಕೆ, ಎಷ್ಟು ದೂರದಿಂದ ನೋಡಕ್ ಬರ್ತೀವಿ, ಬಟ್ ಎಷ್ಟು ಒಂದು ಲಿಮಿಟೆಡ್ ಪ್ಲೇ ಡಿಸ್ಟೆನ್ಸ್ ಇಂದ ನೋಡೋದಾಗುತ್ತೆ. ಬಟ್ ಇಲ್ಲಿ ಆ ಥರ ಆಗ್ತಾ ಇಲ್ಲ, ಅದೇ ಇಲ್ಲಿ ಒಂದು ಖುಷಿ ಆಗ್ತಾ ಇದೆ.
ಬೇರೆ ಕಡೆ ಎಲ್ಲಾನು ಈಗ ನಿರ್ಬಂಧ ಹೇರಿದಾರ ಎಲ್ಲ.
ಹಾ, ಇಷ್ಟೇ ಇಷ್ಟೇ ಡಿಸ್ಟೆನ್ಸ್ ಅಲ್ಲಿ ನೋಡ್ಬೇಕು ಈ ಥರದ್ದೆಲ್ಲ ಇದೆ ಅಲ್ಲ. ಬಟ್ ಅದನ್ನ ಯಾರು ಇಷ್ಟು ಹತ್ರ ಬಿಟ್ಟಿದ್ದಾರೆ ಅಂತ ಯಾರು ಮಿಸ್ಯೂಸ್.